ಮೆಸೇಜ್ ಕೊಟ್ಟು ನೋಡ್ಲಿಲ್ವಾ? ಇನ್ನು ಇದಕ್ಕಿಂತ ಬೇರೆ ಪದ ಬಳಸಕ್ಕೆ ನಂಗೆ ಇಷ್ಟ ಇಲ್ಲ. ಕುಡಿದು ಯಾರೋ ಮಾತಾಡ್ತಾರೆ ಅಂತ ನಾನೇ ಅದಕ್ಕೆ ಉತ್ತರ ಕೊಡಲಿ? ನಾನು ಚುನಾವಣೆ ನಿಲ್ಲಬೇಕು ಅಂತ ಬ್ಲ್ಯಾಕ್ ಮೈಲ್ ಮಾಡಕ್ಕೆ ಕೊಟ್ಟಿಲ್ಲ, ಸಿದ್ಧಾಂತದ ಪರ ಹೊರಟಿದ್ದೀನಿ. ಇಂತಿಂಥದ್ದು ಒಳ್ಳೊಳ್ಳೆ ಟಿವಿನವರು ನನ್ನ ಅಭಿಪ್ರಾಯನೂ ಕೇಳಿದೆ. ನಡ್ಡಾ ನನಗೆ ಫೋನ್ ಮಾಡಿಬಿಟ್ಟಿದ್ದಾರೆ, ಮನಸ್ಸು ಹೊಲಿಸ್ತಾ ಇದ್ದಾರೆ, ಈಶ್ವರಪ್ಪ ಸಹಮತಿ ವ್ಯಕ್ತಪಡಿಸಿದ್ದಾರೆ ಅಂತಂದರೆ ಇನ್ಯಾವ ಪದ ಬಳಸಲಿ ನಾನು?
ಸರ್, ಈ ಟೈಮಲ್ಲಿ ಈಶ್ವರಪ್ಪರನ್ನ ಬೆಂಬಲಿಸಿ ಹೋದಂತ ಕೆಲವು ಮುಖಂಡರನ್ನ ಅವರಿಗೆ ಒತ್ತಡ ಹಾಕ್ತಿದ್ದಾರೆ, ಪರೋಕ್ಷವಾಗಿ ಬೆದರಿಕೆ ಹಾಕ್ತಾರೆ ಅಂತ ಒಂದು ಮಾತು ಕೇಳ್ಬರ್ತಿದೆ.
ಒತ್ತಡ ಹಾಕ್ತಿರೋ ಬೆದರಿಕೆ ಹಾಕ್ತಿದಾರೋ, ಒತ್ತಡ ಹಾಕಿ ಬೆದರಿಕೆ ಹಾಕಿದಾಗ ಅವ್ರಿಗೇನು ಅನ್ಸುತ್ತೆ? ತಾತ್ಕಾಲಿಕವಾಗಿ ಸುಮ್ಮನೆ ಇರ್ಬೋದು, ಆದರೆ ನಾನು ಯಾರಿಗೂ ಒತ್ತಡ ಮಾಡಕ್ಕೆ ಹೋಗ್ತಿಲ್ಲ, ನಾನು ಯಾರಿಗೂ ಬೆದರಿಕೆ ಹಾಕ್ತಿಲ್ಲ. ಎಲ್ಲ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಎಲ್ಲ ಮಠ ಮಂದಿರಗಳಿಗೂ ಹೋಗಿ ಬಂದಿದ್ದೀನಿ. ಎಲ್ಲ ಸಮಾಜದವರು ಕೂಡ ಬಹಳ ಸಂತೋಷದಿಂದ, ನೋಡಪ್ಪ ಹಿಂದೂ ಧರ್ಮದ ಪರವಾಗಿರೋಂಥ ವ್ಯಕ್ತಿ ನೀನು, ನೀನು ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡು.
ನೀವಲ್ಲ ಸರ್, ಅವ್ರಿಗೆ
ಎಲ್ಲರೂ ನಂಗೆ ಮಾಡ್ತಾ ಇದ್ದಾರೆ ಅಂದೆ.
ಅಲ್ಲ, ಅವ್ರಿಗೆ ಬೆದರಿಕೆ ಹಾಕ್ತಿರೋದು ಬೇರೆಯವರಲ್ಲ.
ಬೆದರಿಕೆ ಹಾಕಿದವರು ಯಾರು ಕೊಟ್ಕೊಡ್ತಾರೆ? ಬೆದರಿಕೆ ಹಾಕಿಸ್ಕೊಂಡವ್ರು.
ಅಲ್ಲ, ಅವ್ರಿಗೆ ಬೆದರಿಕೆ ಹಾಕ್ತಿರಲ್ಲ, ಅವರಿಗೆ ಮುಂದಿನ ರಾಜಕೀಯ ಭವಿಷ್ಯ.
ನಾನೇನು ಮಾಡಲ್ಲ, ನಾನೇನು ಮಾಡಲ್ಲ. ಆ ಬೆದರಿಕೆ ಹಾಕಿಸ್ಕೊಂಡವರು ಚುನಾವಣಾ ಗೆಲ್ಲ ಮುಂಚೆನೆ ಹಿಂಗೆ ಬೆದರಿಕೆ ಹಾಕ್ತಿದ್ರಿ ನೀವು, ಗೆದ್ದ ಮೇಲೆ ಇನ್ನೇನು ಮಾಡ್ಬೋದು? ಆ ರೀತಿ ಯೋಚನೆ ಮಾಡಬಹುದು. ನಾನು ಆ ದಿಕ್ಕಲ್ಲಿ ಇನ್ನೂ ಯೋಚನೆ ಮಾಡಕ್ಕೆ ಹೋಗಿಲ್ಲ. ನೀವು ಕೇಳಿದ್ರೆ ಉತ್ತರ ಕೊಟ್ಟೆ ಅಷ್ಟೇ.
ಬಹಳಷ್ಟು ಜನ ಪರೋಕ್ಷವಾಗಿ ಬಿಜೆಪಿಯಲ್ಲಿ ಇದ್ರು ಪರೋಕ್ಷ ನಿಮ್ಮನ್ನ ಬೆಂಬಲಿಸುವಂತರ ಇದ್ದಾರೆ. ಅದರ ಪ್ರಚಾರದಲ್ಲಿ ಬರೋಕ್ ಸಾಧ್ಯ ಇಲ್ಲ ಅವರು.
ಪ್ರಚಾರಕ್ಕೆ ನೋಡ್ತಾ ಇದ್ದೀನಿ, ನೇರ ನನ್ನ ಜೊತೆ ಬಂದಿರೋಂಥ BJP ಕಾರ್ಯಕರ್ತರು ಸಾಕಷ್ಟಿದ್ದಾರೆ ಇಡೀ ಜಿಲ್ಲೆಯಲ್ಲಿ. ಇನ್ನು ಕೆಲವರು ಹಣ ನಮ್ಗೆ ಬಹಳ ಸಮಸ್ಯೆಗಳಾಗ್ತಾ ಇದೆ, ಈ ರೀತಿ ಒತ್ತಡಗಳು ಬರ್ತಾ ಇದೆ, ಹಾಗಾಗಿ ನಾವು ಒಳಗೇ ಕೂತು ಏನು ಮಾಡಬೇಕು ಅದನ್ನು ಮಾಡ್ತೀವಿ, ಫೋನ್ಗಳು ಮಾಡ್ತೀವಿ, ಯಾರು ತಿಳಿಸ್ಬೇಕು ತಿಳಿಸ್ತೀವಿ, ಓಟ್ ತರ್ತೀವಿ ಹಾಕಿಸ್ತೀವಿ ಅನ್ನೋಂಥ ಮಾತುಗಳು ಬರ್ತಾ ಇದೆ.
ಅದೃಶ್ಯ ನಾಯಕರು, ಅದೃಶ್ಯ ನಾಯಕರು.
ಇನ್ನು ಕೆಲವರು ಅದೃಶ್ಯ ನಾಯಕ ಇವರೇ ಮಾಡ್ಬೋದು, ಮಾಡ್ತಾ ಇದ್ದಾರೆ ಕೂಡ.
ಸರ್, ನಿಮ್ಮ ಸ್ಪರ್ಧೆಯಿಂದ ರಾಜ್ಯದ 27 ಕ್ಷೇತ್ರದ ಚುನಾವಣೆ ಪರಿಣಾಮ ಬೀರ್ಬೋದಾ?
ಪರಿಣಾಮ ಬೀಳಬೇಕು. ಆ 27 ಕ್ಷೇತ್ರದ BJPನೇ ಗೆಲ್ಲಬೇಕು, ನರೇಂದ್ರ ಮೋದಿ ಕೈ ಎತ್ತಂಥ ವ್ಯಕ್ತಿಗಳೇ ಗೆಲ್ಲಬೇಕು, ಕಾಂಗ್ರೆಸ್ ಸೋಲ್ಬೇಕು. 28ನೇ ನಾನು ಗೆಲ್ಲಬೇಕು ಮೋದಿ ಪರವಾಗಿ.